Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಆರನೇ ದಿನದ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡೋಣ ಬನ್ನಿ. ಇವತ್ತು ಮೊದಲಿಗೆ ನಾನು ಒಂದು ಗ್ಲಾಸ್ ನೀರಿಟ್ಟು ನೀರು ತಗೋಬೇಕು. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ತಣ್ಣೀರು ಕುಡ್ದಾಗಿದೆ. ಇವಾಗ ಬಿಸಿನೀರು ತಗೋಬೇಕು. ಬನ್ನಿ ಬಿಸಿನೀರು ತಗೊಳ್ಳೋಣ. ನನಗೆ ವೆಯ್ಟ್ ಲಾಸ್ ಪೌಡ್ರ್ ತಗೊಂಡು ಮಕ್ಕಳಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ. ತಿಂಡಿ ಚಪಾತಿಗೆ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ಬೀಟ್ರೋಟ್ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಬೀಟ್ರೋಟ್ ಚಪಾತಿ ಮಾಡ್ತಾ ಇದ್ದೀನಿ ನಾನು. ಬೀಟ್ರೋಟ್ ಚಪಾತಿನ ಕಲಸಿ ಇಟ್ಕೊಂಡಿದ್ದೀನಿ, ಈಗ ಮಾಡೋಣ. ಒಂದು ಕಡೆ ತವಾ ಇಟ್ಟಿದ್ದೀನಿ, ಒಂದು ಕಡೆ ಪ್ಯಾನ್ ಇಟ್ಟಿದ್ದೀನಿ. ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಇದು ಮನೆ ಮಂದಿಗೆಲ್ಲ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಮೂರು ನಾಲ್ಕು ಜನಕ್ಕಾಗಷ್ಟು ಮಾಡ್ತಾ ಇದ್ದೀನಿ ಬೀಟ್ರೋಟ್ ಪಲ್ಯನ. ಎಣ್ಣೆ ಕಾದ ನಂತರ ಸಾಸಿವೆ, ಸಾಸಿವೆ ಹಾಕಿದ್ದೀನಿ. ಚಿಟಪಟ ಅಂತ ಸಿಡಿಬೇಕು. ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿಕಾಯಿ, ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ.
ಈರುಳ್ಳಿ ಫ್ರೈ ಆಗಿದೆ, ಬೀಟ್ರೋಟ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚೋಣ. ಚಪಾತಿ ಕೂಡ ರೆಡಿ ಆಗ್ತಿದೆ. ನಾನು ಚಪಾತಿಗೆ ಇಲ್ಲಿ ಮಕ್ಳಿಗೆ ಒಂದ್ ಕಡೆ ಸೈಡ್ ಎಣ್ಣೆ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಮತ್ತೆ ಮುಚ್ಚೋಣ. ಹಾಗೇನೆ ಪಲ್ಯ ಎಲ್ಲ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಂಡ್ ಬರ್ತೀನಿ. ಬೆಳಗ್ಗೆ ತಿಂಡಿ ಎರಡು ಚಪಾತಿ, ಬೀಟ್ರೋಟ್ ಚಪಾತಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೀಟ್ರೋಟ್ ಪಲ್ಯ ತಗೊಂಡಿದ್ದೀನಿ. ತಿಂದು ಮಧ್ಯಾಹ್ನ ತಿಂಡಿಗೆ ಸಿಗ್ತೀನಿ. ನನಗೆ ಟೈಮ್ ಆಗಿದೆ, ಇವಾಗ ವ್ಯಾಪಾರಕ್ಕೂ ಕೂಡ ಹೋಗ್ಬೇಕು, ಮಧ್ಯಾಹ್ನ ಸಿಗ್ತೀನಿ. ನನ್ನ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಇವಾಗ ನಾನು ಮಧ್ಯಾಹ್ನದ ಅಡಿಗೆ ಏನು ಮಾಡಿಲ್ಲ. ಬೆಳಗ್ಗೆದ ಚಪಾತಿ ಮತ್ತೆ ಬೀಟ್ರೋಟ್ ಪಲ್ಯ ಇದೆ, ಅದನ್ನೇ ತಗೊಂಡಿದ್ದೀನಿ ನಾನು.
ಲೇಟ್ ಆಗಿತ್ತು, ಅದಕ್ಕೋಸ್ಕರ ಮತ್ತೆ ಬೇರೆ ಏನು ಮಾಡೋದು ಬೇಡ ಅಂತ ಹೇಳಿ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಇತ್ತಲ್ಲ ಅದನ್ನೇ ತಗೊಂಡಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಮಧ್ಯಾಹ್ನದ ಊಟ ಮುಗಿಸಿ ಸಂಜೆ ಊಟಕ್ಕೆ ಸಿಗ್ತೀನಿ. ರಾತ್ರಿ ಊಟಕ್ಕೆ ಮೊಸರು ಅನ್ನ ತಗೋತಾ ಇದ್ದೀನಿ. ಇವತ್ತು ನಾನು ಒಗ್ಗರಣೆ ಮಾಡಿಲ್ಲ, ಏನೂ ಮಾಡಿಲ್ಲ. ಸ್ವಲ್ಪ ಮೊಸರು ಮತ್ತು ರೈಸ್ನೂ ಮಿಕ್ಸ್ ಮಾಡಿಕೊಂಡು ತಗೋತಾ ಇದ್ದೀನಿ ಇವತ್ತು. ಮೊಸರು ಅನ್ನನ ರಾತ್ರಿ ಊಟಕ್ಕೆ ತಗೊಂಡಿದ್ದೀನಿ. ಯಾಕೆ ಅಂತಂದರೆ ನಾವು ವೆಯ್ಟ್ ಲಾಸ್ ಪೌಡ್ರ್ ಎಲ್ಲ ತಗೊಳ್ಳೋದು ಮಸಾಲೆ ಐಟಮ್ಮು ತುಂಬ ಹೀಟ್ ಇರುತ್ತೆ. ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಎಲ್ಲ ಒಣಶುಂಠಿ ಎಲ್ಲ ಪೌಡ್ರು ಮಾಡಿ ತಗೊಂಡಿರೋದಲ್ವ, ಅದಕ್ಕೆ ಹೀಟ್ ಇರುತ್ತೆ ಅಂತ ಹೇಳಿ ನಾನು ಎರಡು ದಿನಕ್ಕೆ ಒಂದು ಸಾರಿ ಮೊಸರು ಅನ್ನನ ತಗೋತಾ ಇದ್ದೀನಿ. ತುಂಬ ಹೀಟಾದರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಾನು ವ್ಯಾಪಾರಕ್ಕೆ ಹೋಗೋದು ಕೂಡ ಬಿಸಿಲಲ್ಲಿ ನಿಂತ್ಕೊಂಡು ಹೀಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಮೊಸರು ಅನ್ನನ ತಗೊಂಡಿದ್ದೀನಿ. ಮೊಸರು ಅನ್ನ ತಿಂದು ಲಾಸ್ಟಲ್ಲಿ ನಾನು ಮಲಗುವಾಗ ಒಂದು ಗ್ಲಾಸು ಬಿಸಿನೀರಿಗೆ ಅರ್ಧ ಹೋಳು ನಿಂಬೆಹಣ್ಣ ಹಾಕೊಂಡು ಕುಡಿದ್ಬಿಟ್ಟು ಮಲಗೋದು. ನಾನು ನೀರು ಕುಡಿಯುವಾಗ ಸಿಗ್ತೀನಿ. ಈಗ ಊಟ ಮುಗಿಸ್ ಬರ್ತೀನಿ. ಲಾಸ್ಟಲ್ಲಿ ಇವಾಗ ಸುಮಾರು ಒಂಬತ್ತುವರೆ ಆಗಿದೆ. ಇವಾಗ ಮಲ್ಗೋಕೆ ಹೋಗ್ತಾ ಇದ್ದೀನಿ. ಒಂದು ಗ್ಲಾಸ್ ನೋಡಿ, ಇನ್ನೂರ ಐವತ್ತು ಎಮ್ ಎಲ್ ನೀರಿಗೆ ಅರ್ಧ ಹೋಳು ನಿಂಬೆಹಣ್ಣ ಹಾಕ್ಕೊಂಡು ಕುಡ್ದು ಸ್ವಲ್ಪ ವಾಕ್ ಮಾಡಿ ಮಲಗ್ತೀನಿ ನಾನು. ಇವತ್ತಿನ ಊಟ ಹೀಗಿತ್ತು. ವೆಯ್ಟ್ ಲಾಸ್ ಜರ್ನಿ ನಂದು ಇವತ್ತು ಹೀಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ನನಗೊಬ್ರು ವೆಯ್ಟ್ ಲಾಸ್ ಮಾಡ್ತಿದ್ನಲ್ಲ, ನನ್ನ ಹತ್ರ ಚೆಕ್ ಮಾಡೋದಕ್ಕೆ ಮಿಷಿನ್ ಇಲ್ಲ ಅಂತ ಹೇಳಿದ್ನಲ್ಲ, ಒಬ್ರು ಮಿಷಿನ್ ಕೊಟ್ಟಿದ್ದಾರೆ ನನಗೆ ಚೆಕ್ ಮಾಡ್ಕೊಳ್ಳೋದಕ್ಕೆ ಅಂತ. ನಾಳೆ ನಾನು ವಿಡಿಯೋದಲ್ಲಿ ಮಿಷಿನ್ನ ತೋರಿಸ್ತೀನಿ. ನೇತ್ರ ಅಂತ ಹೇಳಿ ಅವ್ರ ಹೆಸರು, ಅವರು ಚೆಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನನಗೆ ವೆಯ್ಟ್ ಲಾಸ್ ಮೆಷಿನ್ ಕೊಟ್ಟಿದ್ದಾರೆ. ತುಂಬ thank you Netra, machine ಕೊಟ್ಟಿದ್ದಕ್ಕೆ thank you so much. ಹೀಗೆ ಇರಲಿ ನಿಮ್ಮ ಪ್ರೀತಿ ವಿಶ್ವಾಸ, ಕೊನೆಯವರೆಗೂ ಉಳಿಸ್ಕೊಳ್ಳೋ ಅಂತ ಪ್ರಯತ್ನ ನಾನು ಮಾಡ್ತೀನಿ. Thank you Netra, thank you so much. ನನ್ನ ಹತ್ರ ವೆಯ್ಟ್ ಲಾಸ್ ಚೆಕ್ ಮಾಡೋದಕ್ಕೆ ಮಿಷಿನ್ ಇಲ್ಲ ಅಂತ ನಾನು ಫಸ್ಟ್ ದಿನ ಹೇಳಿದ್ದಕ್ಕೆ ಅವರು ನನ್ನ ಹತ್ರ ಇದೇ ತಗೊಳ್ಳಿ ಅಕ್ಕ ಅಂತ ನನಗೆ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ದಿನನೂ ನೀವು ಯೂಸ್ ಮಾಡಿ ಅಕ್ಕ, ಏನು ಹೆದರ್ಕೊಂಬೇಡಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಟಿದ್ದಾರೆ ನನಗೆ. Thank you Netra, thank you friends.